ಮಂಗಲ ಮೂರ್ತಿಯಾಗಿರ್ತಕ್ಕಂಥ ಶಿವಪಾರ್ವತಿಯರ ಮುದ್ದಿನ ಕಂದನಾಗಿರ್ತಕ್ಕಂಥ ಗಜಾನನ ಪಾದಿಗಾದರೂ ಕೂಡ ಶಿರಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸುತ್ತಾ, ಅದೇ ರೀತಿಯಾಗಿ ಈ ಗಜಾನನ ಉತ್ಸವದ ನಿಮಿತ್ತವಾಗಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಎರಡೂ ಕಲಾ ತಂಡದವರನ್ನ ನಮ್ಮ ಕಮಿಟಿ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿಯಾಗಿ ಈ ಹಾಡಿಕೆಯನ್ನ ಕೇಳಲಿಕ್ಕೆ ಬಂದಿರತಕ್ಕಂಥ ಎಲ್ಲಾ ಗುರು ಹಿರಿಯರನ್ನು, ಅಕ್ಕ ತಂಗಿಯರನ್ನು, ಎಲ್ಲಾ ಕಲಾವಿದರನ್ನು ಕೂಡ ನಮ್ಮ ಕಮಿಟಿ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ಬಹಳಷ್ಟು ಮಾತಾಡಲಾರದೆ ಎರಡೇ ಎರಡು ಮಾತಿನೊಳಗ ನಮ್ಮ ಕಮಿಟಿ ನಿರ್ಣಯವನ್ನು ಹೇಳ್ತೀವಿ.
ಹೌದು. ಹಾ. ಅರ್ಪಿಸುತ್ತ. ಏನಾತ್ರಿಪ್ಪ? ಹೌದು. ಹಾ. ಕೋರುತ್ತ. ಹೌದ್. ಹೌದು.
ಅದಕ್ಕೆ ಮೊದಲನೇ ಮಾತು ಏನಪ್ಪಾ ಅಂತಂದ್ರ, ಎರಡೂ ಮೇಳವರು ನಾವು ಮಾಡ್ತಕ್ಕಂಥ ಕಮಿಟಿಗೆ ನಮ್ಮ ನಿರ್ಣಯಕ್ಕ ಎರಡೂ ಮೇಳವರು ಬದ್ಧರಾಗಿರ್ತೀರಿ ಅಂತೇಳಿ ನಿಮ್ಮ ನಿಮ್ಮ ದೇವರ ಬಂಡಾರಗಳನ್ನ ನೀವು ಹಣೆ ಮೇಲೆ ಹಂಚ್ಕೋಬೇಕು. ಮತ್ತೆ ಎರಡೂ ಮೇಳಗಳಪ್ಪ ಅಂತಂದ್ರ, ಆಚೆ ಕಡೆ ಗಂಡ ಹಾಡ್ಲಿಕ್ಕೆ ಬಂದಾರಪ್ಪ ಅಂತಂದ್ರ ಅವರು ಪರಮಾತ್ಮನ ಸ್ವರೂಪದವರು, ಈಚೆ ಕಡೆ ಹೆಣ್ಣು ಮಕ್ಕಳಾಗಿ ಹೆಣ್ಣು ಹಾಡ್ಲಿಕ್ಕೆ ಬಂದಾರಪ್ಪ ಅಂತಂದ್ರ ಇವರು ಪಾರ್ವತಿ ಸ್ವರೂಪದವರು. ಈ ಪಾರ್ವತಿ ಪರಮಾತ್ಮರಲ್ಲಿ ಇಬ್ಬರಲ್ಲಿ ಭೇದಿಲ್ಲ, ಯಾರು ತಪ್ಪದ ಯಾರು ಸರಿಯದ ಅಂತಕ್ಕಂಥ ನಿರ್ಣಯವನ್ನ ಅಚ್ಚುಕಟ್ಟಾಗಿ ನನಗೆ ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ, ಯಾರಿಗೂ ಅನ್ಯಾಯ ಮಾಡ್ಲಾರ್ದೆ, ಯಾರಿಗೂ ಲೋಪದೋಷವನ್ನ ಮಾಡ್ಲಾರ್ದೆ ಅಚ್ಚುಕಟ್ಟಾದ ನಿರ್ಣಯವನ್ನ ಕೊಡ್ತೀವಿ ಅಂತೇಳಿ ಆ ಗಜಾನನ ಸಾಕ್ಷಿಯಾಗಿ ನಾವು ಕೂಡ ಬಂಡಾರವನ್ನು ಹಚ್ಕೊತೀವಿ.
ಹೌದು. ಹೌದು. ಹಾ.
ಆದ್ರೆ ನಾವು ಮಾತಾಡ್ತಕ್ಕಂಥ ಮಾತಿಗೆ ಯಾವ ಮಾತಿಗೂ ನೀವು ತದ್ವಿರುದ್ಧ ಮಾತಾಡೋದಿಲ್ಲ. ನಾವು ಹಾಕಿರ್ತಕ್ಕಂಥ ನಿರ್ಣಯಬದ್ಧವಾಗಿ ನಡೀತೀವಿ ಅಂತೇಳಿ ಇಬ್ಬರು ಬಂಡಾರ ಹಚ್ಕೊಳ್ತೇವೆ. ಮೊದಲನೇ ಮಾತು.
ಅಯ್ಯ, ಗಪ್ಪರಿ ಗಬ್ರು. ಮ್ಯಾಗ
ನೀವು ಎರಡೂ ಮೇಲೆ ಒಪ್ಪಿಕೊಂಡ್ರಪ್ಪ ಅಂತಂದ್ರೆ ನಾವು ನಿರ್ಣಯನ ಹೇಳ್ತೀವಿ.
ಹೌದ್. ತಗೊಂಡಿಲ್ಲಪ್ಪ.
ಅದಕ್ಕ ನಿಮಗೆ ಹೆಂಗೈತಿ ಗುರುಗಳ, ನಮ್ಮ ಕಮಿಟಿಗೆ ನಿಮಗೆ ಒಪ್ಪಿಗೆ ಐತೆ ಇಲ್ಲ ಅಂತ ನೀವು ಹೇಳ್ಬೇಕು. ನೀವು ನಾವು ಮಾಡ್ತಕ್ಕಂಥ ಕಮಿಟಿ ಒಪ್ಪಿಗೆ ಐತೆ ಅಥವಾ ಇಲ್ಲ ನೀವು ಹೇಳ್ಬೇಕು. ಇಲ್ಲ, ನಾವು ರೂಲ್ಸ್ ಹೇಳ್ತೀವಿ, ಅದಕ್ಕೆ ಒಪ್ಕೊಳ್ಳೇಬೇಕು. ಒಪ್ಕೊಂತೀವಿ ಅಂತ ನೀವು ನಾ ಮಾಡ್ತಕ್ಕಂಥ ನಿರ್ಣಯಕ್ಕೆ ಬದ್ಧರಾಗಿ ನಡೀತೀವಿ ಅಂತ ಬಂದ್ರೆ ಮುದ್ರೆ ನಿರ್ಣಯ ಹೇಳೋಣ.
ಏನ?
ಎಲ್ಲಾರು ಹೇಳ್ತಾರೆ, ಆಮೇಲೆ ಅದನ್ನ ಕೇಳ್ರಿ ಇದನ್ನ ಕೇಳ್ರಿ ಜಗಳ ತೆಗಿತಾರ ಅಂತ ನಮ್ಮಲ್ಲಿಲ್ಲ.
ಹೌದ.
ನಾವು ಗುರು ಹೊಡೆದಿವಿ ಅಂತಂದ್ರೆ ನಮ್ಮ ನಾಲಿಗಿಂದ ಮಾತು ಹೋಯ್ತಂದ್ರ ಆ ಮಾತಿನ ಪ್ರಕಾರ ಹೊತ್ತು ಮಟ್ಟ ಬದ್ಧರಾಗೇ ಇರ್ತೀವಿ ನಾವು.
ಹೌದ.
ಎಲ್ಲೇ ಹೋದ್ರು ಹಂಗ ನಮ್ ಕೆಲಸ.
ಏನು ಗೊತ್ತಾಗವತ್ ನಂಗೆ.
ಗೊತ್ತಾಗ್ಬಿಡಂಗಿಲ್ಲ ನಿಮಗೆ.
ಹಲೋ ಮಾಯಕ್ಕ.
ಗೊತ್ತಾದ್ರಿ? ಹಾ, ಎರಡೂ ಮೇಲೆ ಅವರ ಒಪ್ಪಿಗೆಯ ಮೇರೆಗೆ ಯಾಕಪ್ಪ ಅಂತಂದ್ರ ಇಲ್ಲಿ ನಾವು ಧಾರವಾಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿಸಿವಿ.
ಹಾ. ಹೌದು.
ಇಲ್ಲಿ ಕೂತಿರ್ತಕ್ಕಂಥ ನಿಮಗೆ ಸಣ್ಣ ಸಭೆ ಕಾಣಬಹುದು. ಈ ಸಣ್ಣ ಸಭೆಯೊಳಗ ಎಲ್ಲಾ ಕಲಾವಿದರು ಇದಾರೆ. ನಮ್ಮ ಸಂಜ್ಞಾಗಳನ್ನ ಆಟ ಮಾಡ್ತಕ್ಕಂಥ ಸಂಜ್ಞಾನ ಪಾತ್ರ ಮಾಡುವಂತ ಶ್ರೇಷ್ಠ ಕಲಾವಿದರು ಇಲ್ಲಿದ್ದಾರೆ. ಅದೇ ರೀತಿ ಪಾರಿಜಾತ ಮಾಡುವಂತ ಕಲಾವಿದರು ಇಲ್ಲಿ ಕೂತಾರೆ. ಡೊಳ್ಳಿನ ಹಾಡಿಕೆ ಮಾಡಿರ್ತಕ್ಕಂಥವ್ರು ಹಿಂದೆ ಎಷ್ಟೋ ಮಂದಿ ಹೊದೇಸಿ ನಾಗೇಸಿ ಒಪ್ಪಾದ ಮಾಡಿರ್ತಕ್ಕಂಥ ಕಲಾವಿದರು ಇಲ್ಲಿ ಅದಕ್ಕಾಗಿ ಎಲ್ಲರಿಗೂ ಸ್ವಾಗತದೊಂದಿಗೆ ನಮ್ಮ ಕಮಿಟಿ ನಿರ್ಣಯ ಹೆಂಗದಪ್ಪ ಅಂತಂದ್ರೆ, ಯಾಕಪ್ಪ ಅಂತಂದ್ರೆ ಎರಡೂ ಮೇಳವರು ಬಂಡಾರ ಹಿಡಿಯುವಾಗ ಮುಂಚೆನೆ ಹೇಳಿದ್ರು, ನಮಗೆ ನಿರ್ಣಯ ಹೇಳಿದ್ರೆ ಚಲೋ ಆಕತ್ರಿ, ನಾವು ಬಂಡ ಹಿಡಿತೀವಿ ಅಂತೇಳಿ. ಆದ್ರೆ ನಾವು ಅಂತ ನಿರ್ಣಯವನ್ನ ಅಂತ ಕಮಿಟಿಯನ್ನ ಯಾವಾಗೂ ಮಾಡಿಲ್ಲ ಅಂತೇಳಿ ನಾವು ಯಾರಿಗೂ ಹೇಳಕ್ ಹೋಗ್ಲಿಲ್ಲ. ಒತ್ತಾಯಪೂರ್ವಕವಾಗಿ ಬಂಡ ಕೊಟ್ಟಿವಿ, ಇಬ್ಬರು ಬಂಡ ಹಿಡಿದ್ರೆ ಈಗಲೂ ನನ್ನ ಕಮಿಟಿ ನೀವು ಇಬ್ಬರು ಬದ್ಧರಾಗಿರ್ತೇಳಿ ಒಪ್ಕೊಂಡಿರ್ತಕ್ಕಂಥ ಮಾತೈತಿ. ಅದಕ್ಕ ಬಹಳಷ್ಟು ಮಾತಾಡ್ಕೊತ ಕುಂದ್ರುವಂತ ಅವಕಾಶ ಇಲ್ಲ. ಎರಡೂ ಮೇಳವರು ಹೆಂಗಪ್ಪ ಅಂತಂದ್ರೆ 18 ಪುರಾಣದಾಗ ಹಾಡಬೇಕು, 18 ಪುರಾಣದಲ್ಲಿ ಮಾತಾಡಬೇಕು. ಎರಡೂ ಮೇಳವರು ಮಾತನಾಡ್ತಕ್ಕಂಥ ಮಾತಿಗೆ ಪುರಾಣ ತಕ್ಕವಾಗಿ ಬದ್ಧರಾಗಿರ್ಬೇಕು. ಯಾವುದೇ ಶಬ್ದವನ್ನ ಮಾತಾಡಿ ನಾ ಆ ಶಬ್ದ ಅಂದಿಲ್ರಿ ಅಂತಂದ್ರೆ ನಾ ಬಿಡಂಗಿಲ್ಲ. ಯಾಕಂತಂದ್ರೆ ಇಲ್ಲಿ 3 ಮಂದಿ ಯೂಟ್ಯೂಬ್ ಕೂಡಿಸಿ ಮುಂದ್ಗಡೆ ಅಣ್ಣರ ನಿಮ್ ಕೈ ಮುಗಿದು ಹೇಳ್ತೀನಿ, 3 ಮಂದಿ ಯೂಟ್ಯೂಬ್ದವರಿಗೆ ಇವ್ರು ಮಾತಾಡ್ತಕ್ಕಂಥ ಒಂದು ಶಬ್ದ ಮಿಸ್ ಮಾಡಬೇಡ್ರಿ. ಯಾಕಂತಂದ್ರೆ ಕೆಲವೊಂದು ಯಾರೋ ನೋಡಿ ನಾವು ಆ ಊರಾಗ ಜಗಳ ಆಗತ್ತಿ, ಈ ಊರಾಗ ಜಗಳ ಆಗತ್ತಿ, ಇಲ್ಲಿ ಕದನ ಆಗತ್ತಿ, ಅಲ್ಲಿ ಕದನ ಆಗತ್ತಿ, ಅಲ್ಲಿ ಶಬ್ದ ತಂದು ಇಲ್ಲಿ ಯಾವುದೂ ಮಾತಾಡಂಗಿಲ್ಲ. ಮೊದಲನೇ ಮಾತು, ಎಲ್ಲೇ ಜಗಳ ಆಗಿರ್ಲಿ, ಎಲ್ಲೇ ನಿಮ್ಗೆ ಏನೇ ಆಗಿರ್ಲಿ, ಒಪ್ಪು, ನೀವರ ಸೋಲುವರೆ ನೀವರ ಗೆಲುವರೆ, ನೀವರ ಸೋಲುವರೆ ನೀವರ ಗೆಲುವರೆ, ಅದ್ರಾಗ ಗೊತ್ತಿಲ್ಲ. ಬಟ್ ಇಲ್ಲಿ ಏನೈತಿ, ಇಲ್ಲಿ ಮ್ಯಾಲ ಏನು ಪ್ರಾರಂಭ ಆಕತಿ ಅದೇ ಶಬ್ದಗಳ ನಿರ್ಣಯಕ್ಕೆ ಬರ್ತಾವೆ. ಹಿಂದಿನ ಯಾವುದೇ ಶಬ್ದಗಳಾಗ್ಲಿ ಯಾವುದೇ ಮಾತುಗಳಾಗ್ಲಿ ಈ ಸ್ಟೇಜ್ ಮೇಲೆ ಮಾತಾಡಂಗಿಲ್ಲ. ಅದಕ್ಕೆ ಎರಡು ಮೇಲೆ ಹಿನ್ನೆಲೆ ಮಾತಾಡ್ತಕ್ಕಂಥವ್ರಾಯ್ತು, ಗುರುವಿನ ಸ್ಥಾನದಲ್ಲಿ ನಿಂತು ಮಾತಾಡ್ತಕ್ಕಂಥವ್ರಾಯ್ತು. ತಮ್ಮ ಮಾತಿಗೆ ಪುರಾಣಬದ್ಧವಾಗಿತ್ತಪ್ಪ ಅಂತಂದ್ರೆ ಮಾತ್ರ ಆ ಮಾತನ್ನ ಮಾತಾಡ್ರಿ, ಇಲ್ದ್ರೆ ಇನ್ನೊಂದು ಮಾತುಗಳನ್ನು ಫಾಲ್ತು ಮಾತುಗಳನ್ನು ಈ ಸ್ಟೇಜ್ ಮೇಲೆ ಮಾತಾಡಕ್ ಹೋಗಬೇಡ್ರಿ. ಮತ್ತೆ ನೀವು ಕೆಲವರು ಮಾತಾಡೋರು ಎಷ್ಟು ಹಾಯಿಸಿ ಮಾಡ್ಬೇಕು, ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡ್ರಿ. ಹೆಚ್ಚಿಗೆ ಮನಸ್ಸಿಗೆ ನೋವಾಗುವಂತ, ಸಭೆಗೆ ನೋವಾಗುವಂತ ಮಾತುಗಳನ್ನ ಆಡಬೇಡ್ರಿ ಅನ್ನೋಂಥದ್ದು ವಿನಂತಿ ಐತಿ. ಅದರ ಜೊತೆಗೆ ಎರಡೂ ಮೇಳವರು ಕೇವಲ 40 ನಿಮಿಷದೊಳಗೆ ಪಾಳೆ ಮುಗಿಸ್ಕೊಡ್ಬೇಕು. ಮಾತಾಡೋದಾಯ್ತು, ಹಾಡೋದಾಯ್ತು, ಗಂಟೆ ಹೊಡೆದಂಗೆ ಮುಗಿಸ್ಬೇಕು. ಆ ಕಮಿಟಿ ನಿರ್ಣಯಕ್ಕೆ ಬಂದ್ ರವಿ ಅಂತಂದ್ರೆ ಇದ ನಿಯಮ ನಮಗೆ. ನಾ ಪದೇ ಪದೇ ಬಂದು ನೀವು ಮುಗಿಸ್ರಿ, ನೀವು ಮುಗಿಸ್ರಿ, ನೀವು ಮಾತಾಡ್ಬೇಡ್ರಿ, ನೀವು ಬಾರಿಸ್ಬೇಡ್ರಿ ಅಂತ ಹೇಳ್ಕೊತ ಕೊಂಡಾಕ ನಮ್ಮ ಕೈಲಿ ಆಗೋದಿಲ್ಲ. ನೀವು ಒಂದೇನ ಇದನ್ನ ಕೇಳ್ಕೊಳ್ತಾರೆ, ಇದೇ ಕೊನೆ ನಿರ್ಣಯ. 40 ನಿಮಿಷದೊಳಗೆ ನಿಮ್ಮ ಪಾಳೆ ಮುಗಿದಿರಬೇಕು. ಅದರ ಜೊತೆಗೆ ಪಾಳಕ್ಕೆ ಒಂದೊಂದು ಘರ್ಷಣೆ ಕೇಳ್ಬೇಕು. ಘರ್ಷಣೆ ಎಂತ ಇರ್ಬೇಕಪ್ಪ ಅಂತಂದ್ರೆ, ಇಲ್ಲಿ ಏನು ಕುತ್ತಾರ ನೋಡು, ಸಂಸಾರ ಮಾಡ್ತಕ್ಕಂಥ ನಾವೆಲ್ಲ ಕುಟುಂಬಸ್ಥರು, ನಾವೆಲ್ಲ ಹೆಣ್ಮಕ್ಳು ಗಂಡು ಮಕ್ಕಳು, ಇವ್ರಿಗೆಲ್ಲರಿಗೂ ತಿಳಿಬೇಕು. ಈ ಶಬ್ದ ಮನೆಯೊಳಗೆ ಅದರಂತೆ ನಡ್ಕೊಂಡ್ರಪ್ಪ ಅಂದ್ರೆ ಜೀವನ ಸಾರ್ಥಕ ಆಗಿರ್ಬೇಕು, ಜೀವನ ಉಪಯೋಗ ಆಗಿರ್ಬೇಕು. ಅಂತ ಘರ್ಷಣೆ ಕೇಳ್ಬೇಕು. ನಾ ಹೆಸರು ಇಟ್ಟ ಅಲ್ಲಿ ಯಾರೋ ಒಬ್ರು ಅವ್ರ ಹೆಸರೇನ ಗಿಡ ಬಿಡಕ್ ಒಬ್ರು ಕೂತಿದ್ರು, ಒಬ್ಬೊಬ್ರು ಕೇಳ್ತಿರ್ತಾರೆ ಘರ್ಷಣೆ ಕೇಳಿನ ಎಂತೆಂತ ಕೇಳ್ತಾರ ಅನ್ನೋದ. ಅದಕ್ಕೆ ಅಂತ ಘರ್ಷಣೆ ಇಲ್ಲಿ ನಡೆಯಂಗಿಲ್ಲ. ಜೀವನಕ್ಕೆ ಉಪಯೋಗ ಆಗ್ಬೇಕು ಅಂತ ಘರ್ಷಣೆ ನಡೀಬೇಕು. ಆ ಘರ್ಷಣೆಕ ಹೊತ್ತು ಒಂದತನ ಘರ್ಷಣೆ ಒಳಗೆ ಯಾರ ಘರ್ಷಣೆ ಒಳಗೆ ಹೆಚ್ಚಿನ ಅಂಕವನ್ನು ಪಡಿತೀರಿ ಅವ್ರಿಗೆ 201 ರೂಪಾಯಿ ಒಂದು ಪುಷ್ಪದ ಹಾರ ಹೂವಪ್ಪ ಶಿವಪ್ಪ ಇಂದ್ರಿಯವರಿಂದ ಬಹುಮಾನ ರೂಪದಾಗ ಅಲ್ಲಿ ಇತ್ತು.
ಅದು ಘರ್ಷಣೆ ತಪ್ಪು ಹಾಕಿ ಪಾಯಿಂಟ್ ಮಾಡ್ಕೋದಲ್ಲ, ಘರ್ಷಣೆಗೆ ನೇರವಾಗಿ ಉತ್ತರ ಕೊಟ್ಟು ಯಾರು ಹೆಚ್ಚು ಆಗಿರ್ತೀರಿ ಅವರಿಗೆ ಮಾತ್ರ ಇರ್ತೈತಿ. ಬೆಳಗಿನ ಜಾವ ಮಠ 5 ಗಂಟೆ ಮಠ ಹೋಗ. ಅದರ ಜೊತೆಗೆ ಇಲ್ಲೆಲ್ಲರೂ ನೋಟ್ಕಾತ ಸವಾಲಕ್ಕ ನಮಗೆ ದಾರ ಕಟ್ಟಕ್ಕಾಗಿಲ್ಲ, ಅದಕ್ಕೆ ಸುಮ್ಮ ಕಟ್ಟಿವಿ. ನಿಮಗೆ ದಾರ ಕಟ್ಟಕ್ಕಾಗಲಿಲ್ಲ, ಅದಕ್ಕಾಗಿ ಈ ನೋಟ್ ಕಟ್ಟಿವಿ. ಈ ನೋಟ್ಗಳು ಹೆಂಗಂಗಿಲ್ಲಪ್ಪ ಅಂತಂದ್ರೆ ಸವಾಲಕ್ಕ ನೀವು 18 ಪುರಾಣದೊಳಗ ಸವಾಲುಗಳನ್ನ ಮಾಡಬೇಕು. ಸವಾಲು ಮಾಡಕ ಎಲ್ಲಾ ಕಡೆ ಸಾದಾ ಕಾರ್ಯಕ್ರಮಕ್ಕೆ ಬರೀ 18 ಸೆಟ್ ಗಲಗಲಿ ಅವರು ಬರೆದಿರ್ತಕ್ಕಂಥ 18 ಸೆಟ್ ಮಾತ್ರ ನಡೆಸ್ತಿರ್ತಾರೆ. ಆದ್ರೆ ನಾವು ಇಲ್ಲಿ ಕೆಲವೊಂದು ಬುಕ್ಗಳನ್ನು ಹೆಚ್ಚಿಗೆ ಕೂರಿಸ್ಕೊಂಡಿವಿ. ಅವು ಯಾವ ಬುಕ್ಕಪ್ಪ ಅಂತಂದ್ರೆ ಈ ನೀವು ಪ್ರಶ್ನೆ ಮಾಡಕ್ ನಡೀತಕ್ಕಂಥ ಬುಕ್ಕ ಗಲಗಲಿ ಅವರು ಬರೆದಿರ್ತಕ್ಕಂಥ 18 ಸೆಟ್ 18 ಬುಕ್ಕು, ಗಂಗಾಧರ ಶಾಸ್ತ್ರಿ ಅವರು ಬರೆದಿರ್ತಕ್ಕಂಥ ಶಿವಪುರಾಣಗಳು 12 ಭಾಗ, ಅದರ ಬುಕ್ 10 ಆಗ್ತಾವೆ. ಅದರಂತೆ ನಾರಾಯಣ ಶಾಸ್ತ್ರಿ ಅವರು ಬರೆದಿರ್ತಕ್ಕಂಥ ನೋಡಿ ಪದ್ಮ ಪುರಾಣ ಮತ್ತು ಭವಿಷ್ಯ ಪುರಾಣ ಹೊಸ ಬಂದವರು ದೊಡ್ಡ ಬುಕ್ ಕಟ್ಟಿನ. ಆ ಹೊಸ ಬುಕ್ಕಿನೊಳಗ ಅಂದ್ರೆ 12 12 24, 12 3 36, ಇವೊಂದು 18, 18 ಸೆಟ್ ಅಂದ್ರೆ ಇವು 36 ಬುಕ್ಕ. ಇದ್ರೊಳಗೆ ನೀವು ಸವಾಲು ಮಾಡಬೇಕು. ಸವಾಲಕ್ಕ ನೇರವಾಗಿ ಹೆಂಗದಪ್ಪ ಅಂತಂದ್ರ ಈಗೊಂದು ಸವಾಲ ಕೊಟ್ಟಿಪ್ಪ ಅಂತಂದ್ರ ಸವಾಲು ಚೀಟಿ ಒಯ್ಯಕ್ಕ ಮೊದಲು ಯಾರು ಉತ್ತರ ಹೊಡಿತೀರಿ ಅವ್ರಿಗೆ ಮಾಯಪ್ಪ ಶಂಕರ್ ವತ್ತಿ ಅವರಿಂದ 101 ರೂಪಾಯಿ ವಿಮಾನ. ಇನ್ನ ಅದೇ ರೀತಿ ನೋಟ್ಗಳು.